ನಮಸ್ತೆ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. megastar Chiranjeevi Telugu ಚಿತ್ರರಂಗದ ಸೂಪರ್ ಸ್ಟಾರ್. 80-90ರ ಕಾಲಘಟ್ಟದಲ್ಲಿ ಹಲವು ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟು ದೇಶಾದ್ಯಂತ ಅವರದ್ದೇ ಆದ ಅಭಿಮಾನಿ ಬಳಗವನ್ನು ಸಂಪಾದನೆ ಮಾಡಿಕೊಂಡವರು. ಇವರು ಸ್ಟೈಲಿಶ್ ಡ್ಯಾನ್ಸ್ನಿಂದ ಹೆಸರುವಾಸಿ. ಇವರು ತಮ್ಮ ಸಿನಿ ಜರ್ನಿಯಲ್ಲಿ ಎಷ್ಟು ರೀಮೇಕ್ ಚಿತ್ರಗಳನ್ನು ಮಾಡಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಕೊನೆ ತನಕ ನೋಡಿ. ಮನವೂರಿ ಪಾಂಡವಲು ಇದು 1978ರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರ. ಇದನ್ನು ಬಾಬು ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಕೃಷ್ಣಂರಾಜು, ಚಿರಂಜೀವಿ ಮುಖ್ಯ ಪಾತ್ರಗಳಲ್ಲಿ ಅಭಿನಯ ಮಾಡಿರ್ತಾರೆ. ಇದು 1978ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ಪಡುವರಳ್ಳಿ ಪಾಂಡವರು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕನ್ನಡದಲ್ಲಿ ಪುಟ್ಟಣ್ಣ ಕಣಗಾಲ್ ನಿರ್ದೇಶನ ಮಾಡಿದ್ದು, ರೆಬಲ್ ಸ್ಟಾರ್ ಅಂಬರೀಶ್, ರಾಮಕೃಷ್ಣ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದೀ ಕಥಾ ಕಾಡು ಇದು 1979ರಲ್ಲಿ ರಿಲೀಸ್ ಆದ ತೆಲುಗು ಚಿತ್ರ. ಇದನ್ನು ಕೆ ಬಾಲಚಂದ್ರನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಕಮಲ್ ಹಾಸನ್, ಚಿರಂಜೀವಿ, ಜಯಸುಧಾ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1977ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಅವರ್ಗಾಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ತಮಿಳಿನಲ್ಲಿ ಕಮಲ್ ಹಾಸನ್, ರಜನಿಕಾಂತ್ ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಪೊನ್ನಮಿನಾಗು ಇದು 1980ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ರಾಜಶೇಖರ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ನರಸಿಂಹರಾಜು, ಮೇನಕಾ ಮುಖ್ಯ ಪಾತ್ರಗಳಲ್ಲಿ ಅಭಿನಯ ಮಾಡಿರ್ತಾರೆ. ಇದು 1980ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ಹುಣ್ಣಿಮೆಯ ರಾತ್ರಿಯಲ್ಲಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕನ್ನಡದಲ್ಲಿ ರಾಜಶೇಖರ್, ಲೋಕೇಶ್ ಹಾಗೂ ಅಶೋಕ್ ರವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಪ್ರೇಮ ತರಂಗಲು ಇದು 1980ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು SP Chittibabu ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಕೃಷ್ಣಂರಾಜು, ಚಿರಂಜೀವಿ, ಜಯಸುಧಾ ಮುಖ್ಯ ಪಾತ್ರಗಳಲ್ಲಿ ಅಭಿನಯ ಮಾಡಿರ್ತಾರೆ. ಇದು 1978ರಲ್ಲಿ ಹಿಂದಿಯಲ್ಲಿ ಬಂದ ಮುಕದ್ದರ್ ಕಾ ಸಿಕಂದರ್ ಅನ್ನೋ ಅಮಿತಾಬ್ ಬಚ್ಚನ್ ರವರ ಚಿತ್ರದ ರೀಮೇಕ್ ಆಗಿರುತ್ತೆ. ಚೆಟ್ಟನಕಿ ಕಳ್ಳು ವೇಲು ಇದು 1981ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು SA Chandrashekhara ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಮಾಧವಿ, ಲಕ್ಷ್ಮಿ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1981ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಸಟ್ಟಂವರು ಇರುತ್ತಾರೆ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಪಟ್ನಂ ವಚ್ಚಿನ ಪತಿವ್ರತಲು ಇದು 1982ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಮೌಲಿ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಮೋಹನ್ ಬಾಬು, ರಾಧಿಕಾ ಮುಖ್ಯ ಪಾತ್ರಗಳಲ್ಲಿ ಅಭಿನಯ ಮಾಡಿರ್ತಾರೆ. ಇದು 1980ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ಪಟ್ಟಣಕ್ಕೆ ಬಂದ ಪತ್ನಿಯರು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕನ್ನಡದಲ್ಲಿ ಶ್ರೀನಾಥ್, ಲೋಕೇಶ್, ಮಂಜುಳಾ ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಮೆಂಚು ಪಲ್ಲಕ್ಕಿ ಇದು 1982ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ವಂಶಿ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಸುಹಾಸಿನಿ, ರಾಜೇಂದ್ರ ಪ್ರಸಾದ್ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1981ರಲ್ಲಿ ತಮಿಳಿನಲ್ಲಿ ಬಂದ ಪಲವೈನ ಸೋಲೈ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಬಂದಲು ಅನುಬಂದಲು ಇದು 1982ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು HR Bhargava ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಲಕ್ಷ್ಮಿ, ಶೋಭನ್ ಬಾಬು ಮುಖ್ಯ ಪಾತ್ರಗಳಲ್ಲಿ ಅಭಿನಯ ಮಾಡಿರ್ತಾರೆ. ಇದು 1977ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ತೋಂಡಿಲ್ ಮೀನ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾ ನಮ್ಮ ಕನ್ನಡಕ್ಕೆ ಅವಳ ಹೆಜ್ಜೆ ಅಂತ ರೀಮೇಕ್ ಆಗಿದೆ.
ಪೆಲ್ಲತೂರಿ ಮೊನಗಡು ಇದು 1983ರಲ್ಲಿ ತೆರೆಕಂಡ ತೆಲುಗು ಚಿತ್ರ. ಇದನ್ನು ಎಸ್.ಎ. ಚಂದ್ರಶೇಖರನ್ ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ರಾಧಿಕಾ ಶರತ್ ಕುಮಾರ್ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1981ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ನೆಂಜಿಲೆ ತುನಿವಿರುತ್ತಾಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ದೇವಂತಕುಡು ಇದು 1984ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಎಸ್.ಎ. ಚಂದ್ರಶೇಖರನ್ ನಿರ್ದೇಶನ ಮಾಡಿರ್ತಾರೆ. ಮುಖ್ಯ ಪಾತ್ರಗಳಲ್ಲಿ ಚಿರಂಜೀವಿ, ವಿಜಯಶಾಂತಿ ಕಾಣಿಸ್ಕೊಂಡಿರ್ತಾರೆ. ಇದು 1983ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ಗೆಲುವು ನನ್ನದೇ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕನ್ನಡದಲ್ಲಿ ರೆಬಲ್ ಸ್ಟಾರ್ ಅಂಬರೀಶ್ ಹಾಗೂ ಟೈಗರ್ ಪ್ರಭಾಕರ್ ಅವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇಂಟಿ ಗುಟ್ಟು ಇದು 1984ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಕೆ ಬಫಯ್ಯ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ ಅವ್ರ ಜೊತೆ ನಾಲಿನಿ, ಸುಹಾಸಿನಿ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1964ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಪನಕಾರ ಕುಟುಂಬಂ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಚಿರಂಜೀವಿ ಇದು 1985ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಸಿ.ವಿ. ರಾಜೇಂದ್ರನ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ವಿಜಯಶಾಂತಿ, ಭಾನುಪ್ರಿಯಾ, ಮುರಳಿ ಮೋಹನ್ ರವರು ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1984ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ರವಿಚಂದ್ರನ್ ರವರ ನಾನೇ ರಾಜ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಆರಾಧನಾ ಇದು 1987ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಭಾರತಿ ರಾಜ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಸುಹಾಸಿನಿ, ರಾಧಿಕಾರವರು ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1986ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಕಡಲೋರ ಕವಿತೆಗಳು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಚಕ್ರವರ್ತಿ ಇದು 1987ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಕವಿರಾಜ ಪಿನಿಸೆಟ್ಟಿ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಮೋಹನ್ ಬಾಬು, ಭಾನುಪ್ರಿಯಾ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1972ರಲ್ಲಿ ಜ್ಞಾನ ಹೋಲಿ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಶಿವಾಜಿ ಗಣೇಶನ್ ರವರು ಲೀಡ್ ರೋಲ್ನಲ್ಲಿ ಆ್ಯಕ್ಟ್ ಮಾಡಿರ್ತಾರೆ. ಪಸಿವಡಿ ಪ್ರಣಮ್ ಇದು 1987ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಎ ಕೋದಂಡರಾಮಿ ರೆಡ್ಡಿ ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ವಿಜಯಶಾಂತಿ, ಸುಮಲತಾ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1986ರಲ್ಲಿ ಮಲಯಾಳಂನಲ್ಲಿ ಬಂದ ಪೂವಿನ್ನು ಪುತಿಯೇ ಪುಂತೇನಾಲ್ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕೈದಿ ನಂಬರ್ 186 ಇದು 1988ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ವಿಜಯ್ ಬಾಪಿನೀಡು ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಭಾನುಪ್ರಿಯ, ಮೋಹನ್ ಬಾಬುರವರು ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1986ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ಅಮ್ಮನ್ ಕೋವಿಲ್ ಕಿಚಕಲೆ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಈ ಸಿನಿಮಾ ನಮ್ಮ ಕನ್ನಡಕ್ಕೆ ನಮ್ಮೂರ ಹಮ್ಮೀರ ಅಂತ ರೀಮೇಕ್ ಆಗಿದೆ. ಕೊಂದವೀಟಿ ದೊಂಗ ಇದು 1990ರಲ್ಲಿ ತೆರೆಕಂಡ ತೆಲುಗು ಚಿತ್ರ. ಇದನ್ನು ಎ ಕೋದಂಡರಾಮಿ ರೆಡ್ಡಿ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ವಿಜಯಶಾಂತಿ, ಶಾರದರವರು ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1989ರಲ್ಲಿ ಬೆಂಗಾಳಿ ಭಾಷೆಯಲ್ಲಿ ಬಂದ ಆಶಾ ಓ ಭಲೆ ಭಾಷಾ ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಗರನ ಮೊಗಡು ಇದು 1992ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಕೆ ರಾಘವೇಂದ್ರ ರಾಮ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ ಅವ್ರ ಜೊತೆ ನಗ್ನ, ವಾಣಿ ವಿಶ್ವನಾಥ್ ಅವರು ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1986ರಲ್ಲಿ ನಮ್ಮ ಕನ್ನಡದಲ್ಲಿ ಬಂದ ಅನುರಾಗ ಅರಳಿತು ಅನ್ನೋ ಚಿತ್ರದ ರೀಮೇಕ್ ಆಗಿರುತ್ತೆ. ಕನ್ನಡದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರು ಲೀಡ್ ರೋಲ್ನಲ್ಲಿ ಕಾಣಿಸ್ಕೊಂಡಿರ್ತಾರೆ.
SP Parashuram ಇದು 1994ರಲ್ಲಿ ತೆರೆ ಕಂಡ ಚಿರಂಜೀವಿರವರ ತೆಲುಗು ಚಿತ್ರ. ಇದನ್ನು ಕವಿರಾಜ ಪಿನಿಶೆಟ್ಟಿ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಶ್ರೀದೇವಿ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1993ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ವಾಲ್ಟರ್ ವೆಟ್ರಿವೇಲ್ ಅನ್ನೋ ಚಿತ್ರದ ರಿಮೇಕ್ ಆಗಿರುತ್ತೆ. ಹಿಟ್ಲರ್ ಇದು 1997ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಮುಸ್ಸಾಲ ಸುಬ್ಬಯ್ಯ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ರಂಭಾ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1996ರಲ್ಲಿ ಮಲಯಾಳಂನಲ್ಲಿ ಬಂದ ಹಿಟ್ಲರ್ ಅನ್ನೋ ಚಿತ್ರದ ರಿಮೇಕ್ ಆಗಿರುತ್ತೆ. ಸ್ನೇಹಂ ಕೋಸಂ ಇದು 1999ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು KS Ravikumar ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಮೀನಾ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 1998ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ನಾಟ್ಪುಕಾಗ ಅನ್ನೋ ಚಿತ್ರದ ರಿಮೇಕ್ ಆಗಿರುತ್ತೆ. ಈ ಸಿನಿಮಾ ನಮ್ಮ ಕನ್ನಡಕ್ಕೆ ದಿಗ್ಗಜರು ಅಂತ ರಿಮೇಕ್ ಆಗಿದೆ. ಟಾಗೋರ್ ಇದು 2003ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ವಿ ವಿನಾಯಕ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಶ್ರೇಯ, ಜ್ಯೋತಿಕಾ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2002ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ರಾಮಣ್ಣ ಅನ್ನೋ ಚಿತ್ರದ ರಿಮೇಕ್ ಆಗಿರುತ್ತೆ. ಶಂಕರ್ ದಾದಾ MBBS ಇದು 2004ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಜಯಂತ್ ಪಾರಂಜಿ ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಸೋನಾಲಿ ಬೇಂದ್ರೆ, ಶ್ರೀಕಾಂತ್ ರವರು ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2003ರಲ್ಲಿ ಹಿಂದಿಯಲ್ಲಿ ಬಂದ ಮುನ್ನಾಬಾಯ್ MBBS ಅನ್ನೋ ಚಿತ್ರದ ರಿಮೇಕ್ ಆಗಿರುತ್ತೆ. ಇದು ನಮ್ಮ ಕನ್ನಡಕ್ಕೆ ಉಪ್ಪಿದಾದ MBBS ಅಂತ ರಿಮೇಕ್ ಆಗಿದೆ. ಶಂಕರ್ ದಾದಾ ಜಿಂದಾಬಾದ್ ಇದು 2007ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಪ್ರಭುದೇವ ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಶ್ರೀಕಾಂತ್ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2006ರಲ್ಲಿ ಹಿಂದಿಯಲ್ಲಿ ಬಂದ ಲ್ಯಾಗ್ ರಾಹೋ ಮುನ್ನಾಬಾಯ್ ಅನ್ನೋ ಚಿತ್ರದ ರಿಮೇಕ್ ಆಗಿರುತ್ತೆ. ಕೈದಿ ನಂಬರ್ 150 ಇದು 2017ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ವಿ.ವಿ. ವಿನಾಯಕ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ಕಾಜಲ್ ಅಗರ್ವಾಲ್ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2014ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ದಳಪತಿ ವಿಜಯ್ರವರ ಕತ್ತಿ ಅನ್ನೋ ಚಿತ್ರದ ರಿಮೇಕ್ ಆಗಿರುತ್ತೆ. ಬೋಲೋ ಶಂಕರ ಇದು 2023ರಲ್ಲಿ ತೆರೆ ಕಂಡ ತೆಲುಗು ಚಿತ್ರ. ಇದನ್ನು ಮೆಹರ್ ರಮೇಶ್ ಎನ್ನುವವರು ನಿರ್ದೇಶನ ಮಾಡಿರ್ತಾರೆ. ಚಿರಂಜೀವಿ, ತಮನ್ನಾ ಭಾಟಿಯಾ, ಕೀರ್ತಿ ಸುರೇಶ್ ಮುಖ್ಯ ಪಾತ್ರಗಳಲ್ಲಿ ಕಾಣಿಸ್ಕೊಂಡಿರ್ತಾರೆ. ಇದು 2015ರಲ್ಲಿ ತಮಿಳು ಭಾಷೆಯಲ್ಲಿ ಬಂದ ವೇದಾಲಂ ಅನ್ನೋ ಅಜಿತ್ ರವರ ಚಿತ್ರದ ರೀಮೇಕ್ ಆಗಿರುತ್ತೆ. ನೋಡಿದ್ರಲ್ಲ ಗೆಳೆಯರೇ, megastar Chiranjeevi ಎಷ್ಟು ರೀಮೇಕ್ ಚಿತ್ರಗಳನ್ನು ಮಾಡಿದ್ದಾರೆ ಅಂತ. ನಿಮಗೆ ಚಿರಂಜೀವಿರವರ ಯಾವ ಸಿನಿಮಾ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ವಿಡಿಯೋನ ಫೇಸ್ಬುಕ್ನಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ. ಯೂಟ್ಯೂಬ್ನಲ್ಲಿ ನೋಡ್ತಾ ಇರೋರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.